ಯಾರು?
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ರಾಮನಗರದಲ್ಲಿದ್ದೀನಿ. ಇವತ್ತೇನು ವಿಶೇಷಪ್ಪ ಅಂದ್ರೆ ಫಿಶನ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತ ಇಲ್ಲಿದ್ದೀನಿ ನಾನು ಈ ಫಾರ್ಮ್ನಲ್ಲಿ. ಈ ಫಾರ್ಮ್ ಏನು ವಿಶೇಷ ಏನಪ್ಪಾ ಅಂತಂತಂದ್ರೆ, ಇಲ್ಲಿ ರೈತರಿಗೆ ಕಬ್ಬು ನಾಟಿ ಮಾಡುವ ಯಂತ್ರ ಆಗಿರ್ಬೋದು, ಸ್ಪ್ರೇಯರ್ ಆಗಿರಬಹುದು, ಮತ್ತೆ ಅನೇಕ ಎಕ್ವಿಪ್ಮೆಂಟ್ಸ್ಗಳು ಇಲ್ಲಿ ತಯಾರಾಗ್ತವು. ಜೊತೆಗೆ ಇವು ಯಾವ ರೀತಿ ರೈತರಿಗೆ ಅನುಕೂಲ ಆಗುತ್ತಾ, ಮತ್ತು ರೈತರಿಗೆ ಯಾವ ಥರ ಅದರಿಂದ ಆರ್ಥಿಕ ಹೊರೆ ಕಡಿಮೆ ಆಗುತ್ತಾ, ಮತ್ತು ಅದನ್ನು ಯಾವ ಥರ ಲಾಭ ಮಾಡ್ಕೋಬೋದು, ಮತ್ತು ಇಂದಿನ ತಾಂತ್ರಿಕ ಯುಗದಲ್ಲಿ ಯಾವ ಥರ ಅದು ಯೂಸ್ ಆಗುತ್ತಾ ಅಂತೇಳಿ ಇಲ್ಲಿಯ ಮಾಲೀಕರ ಜೊತೆ ಮಾತಾಡ್ಕೊಂತ ಹೋಗೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನಂದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಇದ್ದಿಲ್ಲ, ಅದೇ ರೀತಿ ಒಂದು ವಿಶೇಷ ವಿಡಿಯೋ ಮತ್ತೆ ಕೆಲವೊಂದು ಯುವ ರೈತರಿಗೆ ಇದು ಭಾಳಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ನಾವು ಈ ಫಾರ್ಮ್ಗೆ ಹೋಗಿ, ಅದು ಫಿಶ್ ಅಂಡ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಫಾರ್ಮ್ಗೆ ಹೋಗಿ ಅಲ್ಲಿ ಮಾಲೀಕರ ಜೊತೆ ಮಾತಾಡೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್.
ಸರ್, ಈ ಕಬ್ಬು ನಾಟಿ ಮಾಡೋ ಯಂತ್ರದ ಬಗ್ಗೆ ಮಾಹಿತಿ.
ನಮಸ್ತೆ ಸರ್, ನನ್ನ ಹೆಸರು ಸುಭಾಷ್ ಅಂತ, ಫಿಷನ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ರಾಮನಗರದಿಂದ ಎಕ್ಸಿಕ್ಯೂಟಿವ್ ಆಗಿ ಮಾತಾಡ್ತಿದ್ದೀನಿ.
ಹಾಂ ಹಾಂ ಸರ್.
ಸೊ ಈಗಿನ ದಿನದಲ್ಲಿ ಏನಾಗಿದೆ ಅಂದ್ರೆ ಲೇಬರ್ ಸ್ಕೇರ್ಸಿಟಿ, ಲೇಬರ್ಗೆ ಶಾರ್ಟೇಜ್ ಅನ್ನೋದು ಜಾಸ್ತಿನೇ ಇದೆ.
ಹಾಂ ಹಾಂ ಸರ್.
ನಮ್ಗೆ ದುಡ್ಡು ಕೊಡ್ತೀನಿ ಅಂದ್ರೂ ಲೇಬರ್ ಸಿಗ್ತಿಲ್ಲ ಇಲ್ಲಿ.
ಹಾಂ ಹಾಂ.
ಸೊ ಆದ್ರಿಂದ ನಾವ್ ಏನ್ ಮಾಡ್ತಿದ್ವಿ, ಫಾರ್ಮ್ ಮೆಕನೈಸೇಷನ್ ಒಂದು ಟ್ರೆಂಡಿಂಗ್ ಕಾನ್ಸೆಪ್ಟ್ ಆಗಿರೋದ್ರಿಂದ ನಾವು ಈ sugar cane single row planter ಮತ್ತೆ sugar cane double row planter ಅಂತ ಡೆವಲಪ್ ಮಾಡಿದೀವಿ.
ಅಂದ್ರೆ ಒಂದೇ ಸಾಲು ಬಿಡುವಂತ ಒಂದು
ಒಂದು ಸರಿಗೆ ಒಂದು ಸಾಲಲ್ಲಿ ನೆಟ್ಕೊಂಡು ಹೋಗುತ್ತೆ.
ಹಾಂ ಸರ್.
ಹೌದು,
ಹಾಗೆ ಎರಡು ಸಾಲು ಹೋಗುವಂತವು
ಎರಡ್ ಸಾಲ್ ಮಾಡೋಂಥದ್ದು ಡಬಲ್ ರೋ. ಇನ್ನೊಂದು ಮಿಷಿನ್ ಇದೆ, ದೊಡ್ಡ ಮಿಷಿನ್ ಅದು.
ದೊಡ್ಡ ಮಿಷನ್ ಐತೆ,
ಇದು ಅಟ್ ಎ ಟೈಮ್ ಒಂದ್ ಸಾಲಲ್ಲಿ ಬಿಟ್ಕೊಂಡು ಹೋಗುತ್ತೆ ಕಬ್ಬನ್ನ, ಒಂದ್ ಸಾಲಲ್ಲಿ.
ಒಂದೇ ಸಾಲು ಬಿಟ್ಕೊಂಡು ಹೋಗ್ತದೆ. ಹಾಂ,
ಇನ್ನೊಂದ್ ಮಿಷಿನ್ ಒಂದ್ ಸರಿಗೆ ಎರಡು ಸಾಲಲ್ಲಿ ಬಿಟ್ಕೊಂಡು ಹೋಗುತ್ತೆ.
ಎರಡು ಸಾಲು ಒಂದೇ ಬಿಟ್ಕೊಂಡು ಹೋಗ್ತದೆ ಸರ್.
ಹೌದು. ಹಾ,
ಇವನ್ನ ಸಾಲು ಸಾಲಂತರ ಮಾಡೋದು ಯಾವ ತರ ಅಂತ
ಸಾಲಿನ ಸಾಲ್ ಅಂತ ಬಂದು ಇದು ಬಂದು ಮಾರ್ಕರ್, ಇದು ಅಡ್ಜಸ್ಟಬಲ್, ನೀವು ಎಷ್ಟು ಅಡಿಗೆ ಬೇಕೋ ಅಷ್ಟಡಿಗೆ ಅಡ್ಜಸ್ಟ್ ಮಾಡ್ಕೋಬಹುದು.
ಹಾಂ ಸರ್. ಅಂದ್ರೆ 3 ಅಡಿ ಬೇಕಾದ್ರೆ 3 ಅಡಿ.
ಹೌದು, 3 ಅಡಿ. ಇಲ್ಲಿ ನೋಡಿ ಮಾರ್ಕ್, ನೋಡಿ ಮಾರ್ಕರ್, ಇಲ್ಲಿ ಮಾರ್ಕರ್.
ಹಾಂ ಹಾಂ ಸರ್. ಹಾಂ ಸರ್.
ನೀವು 4 ಅಡಿಗೆ ಬೇಕು ಅಂದ್ರೆ 4 ಅಡಿಗೆ ಅಡ್ಜಸ್ಟ್ ಮಾಡ್ಕೋಬಹುದು.
4 ಅಡಿ ಸರ್.
ನೀವು ಈ ಕಬ್ಬು ನೋಡ್ಬೋದು ನೋಡಿ.
ಕಬ್ಬು ಸರ್.
ನೋಡಿ ಇಲ್ಲಿ.
ಹಾಂ ಹಾಂ ಸರ್. ಇದು ಏನಂದ್ರ ಸಾಲಿನ ಸಾಲು ಅದು ಇದೇನಂದ್ರ
ಹೌದು, ನೀವು ಕಬ್ಬಿಂದ ಕಬ್ಬಿಗೆ ಅಂತರ ಬೇಕು ಅಂದ್ರೆ Second gear low ಅಲ್ಲಿ ಆಪರೇಟ್ ಮಾಡ್ಬೇಕು driver.
ಹಾಂ sir. Second gear low
low ಆಪರೇಟ್ ಮಾಡಬೇಕು.
ಹಾಂ ಸರ್.
ಆ ಕಬ್ಬಿನ ಕಬ್ಬಿಗೆ ಸ್ವಲ್ಪ ಅಂತರ ಸಿಗುತ್ತೆ.
ಹಾಂ ಸರ್.
ನೀವು ಕಬ್ಬಿನ ಕಬ್ಬಿಗೆ ಅಂತರ ಬೇಡ, ಓವರ್ಲ್ಯಾಪಿಂಗ್ ಒಂದ್ರ ಮೇಲೆ ಒಂದು ಕೂರ್ಲಿ ಅಂದ್ರೆ ಫಸ್ಟ್ ಗೇರ್ ಲೋ ಅಲ್ಲಿ ಟ್ರಾಕ್ಟರ್ ಡ್ರೈವರ್ ಆಪರೇಟ್ ಮಾಡ್ಬೇಕು.
ಹಾಂ, ಫಸ್ಟ್ ಗೇರ್ನಲ್ಲಿ ಹೋಗ್ಬೇಕು sir.
First gear low.
Sir, ಅಂತರ ಬೇಕಂದ್ರ ಸೆಕೆಂಡ್ ಗೇರ್ ಅಲ್ಲಿ ಸರ್ ಬೀಳ ಅಂದ್ರೆ ಫಸ್ಟ್ ಗೇರ್ ನಲ್ಲಿ ಹೋಗ್ಬೇಕು.
ಹೌದು, ಅಂತರ ಬೇಡ, ಒಂದ್ರ ಮೇಲೆ ಒಂದು ಅಂದ್ರೆ ಫಸ್ಟ್ ಗೇರ್ ಲೋ. ಹೌದು
ಅಂದ್ರ ರೈತರು ಯಾವ್ದು ಅನುಕೂಲ ಆಗುತ್ತೆ ಅಂದ್ರ ಮೇಲೆ ಮೇಲೆನೆ ಬೀಳ ಅಂತಂದ್ರ ಅವರು ಫಸ್ಟ್ ಗೇರ್ ಹೋಗಲಿ, ಇಲ್ಲ ಅದು ಅಂತರ ಇರ್ಲ ಅಂದ್ರೆ ಎರಡನೇ ಗೇರ್ ಹೋಗ್ಬೇಕು.
ಹೌದು, ಹಾ ಹೌದು, ಎರಡನೇ ಗೇರ್ ಲೋ ಅಲ್ಲಿ ಆಪರೇಟ್ ಮಾಡ್ಬೇಕು 8 RPM ಅಲ್ಲಿ.
8 RPM.
ಹೌದು, ನೀವು ಕೇಳ್ಬೋದು ಈಗ ಇದು ದೊಡ್ಡ ಟ್ರ್ಯಾಕ್ಟರ್ ಮಾತ್ರ ಆಪರೇಟ್ ಮಾಡಕ್ಕಾಗೋದು ಅಂತ. ಹಂಗೇನಿಲ್ಲ, 27ರಿಂದ 50 HP ವರ್ಗು ಆಪರೇಟ್ ಮಾಡ್ಬೋದು.
ಸರ್, ಸಣ್ಣ ಟ್ಯಾಕ್ರಿ ಮಾಡ್ಬೋದು 25ರಿಂದ.
ಹೌದು, ಸಣ್ಣ ಟ್ರ್ಯಾಕ್ಟರ್ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಫ್ರಂಟ್ ಲೋಡ್ ಹಾಕ್ಬೇಕಾಗತ್ತೆ ಸ್ವಲ್ಪ, ಒಂದ್ 200-250 kg front load ಕೊಡ್ಬೇಕು.
ಹಾಂ ಸರ್. ಹ್ಞೂ ಸರ್,
ಇಲ್ಲ ನೀವು 35 HP ಮೇಲೆ ಆರಾಮಾಗಿ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು ಸರ್.
ಇದು ಬಂದು 40 HP tractor, 40 HP
ಇದು 40 HP tractor sir. ಹಾಂ ಸರ್.
ನೆಟ್ಕೊಂಡು ಹೋಗ್ತೀವಿ.
ಸಾಲ್ ನೋಡಿ ಸರ್, ಎಷ್ಟು ನೀಟಾಗೈತಿ ಸಾಲಿನ ಸಾಲ ಒಂದು 3ರಿಂದ.
ಹೌದು ಸರ್, ಹೌದು ಸರ್, ನೋಡಿ ನೀವೇ ನೋಡ್ಬೋದು ಇಲ್ಲಿ ಎಷ್ಟು ಕ್ಲಿಯರ್ ಆಗಿ ಬಂದಿದೆ ಅಂತ.
ಹಾಂ ಸರ್. ಹ್ಞೂ ಹ್ಞೂ ಸರ್,
ನೀವು ಏನ್ ಇಂಪಾರ್ಟೆಂಟ್ ಅಂದ್ರೆ ಲ್ಯಾಂಡ್ ಪ್ರಿಪ್ರೇಷನ್ ಕರೆಕ್ಟ್ ಆಗಿರ್ಬೇಕು.
ಲ್ಯಾಂಡ್ ಕ್ಲೀನ್ ಆಗಿರ್ಬೇಕು ರೀ.
ಹೌದು ಹೌದು, ಕ್ಲೀನ್ ಆಗಿರ್ಬೇಕು, ಲೆವೆಲ್ ಆಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆಗೇನಾಗುತ್ತೆ, ಒಂದು ನೀಟಾಗಿ ಒಂದು ಲೆವೆಲ್ ಅಲ್ಲಿ ಪ್ಲಾನ್ ಮಾಡ್ಕೊಂಡು ಹೋಗುತ್ತೆ.
ಅಂದ್ರೆ ಸೀದಾ ನೀರು ಬಿಡೋಲ್ಲ ಬಂದ್ಬಿಡುತ್ತೆ ಸರ್.
ಹಾ ಹೌದು,
ಸರ್, ರೈತರಿಗೆ ಇದ್ರ ಏನೇನ್ ಪ್ಯಾಕೇಜ್ ಲಾಭದಾಗಿರ್ಬೋದು? ಗೊಬ್ಬರ ಹಾಕತ್ ಸರ್.
ಹೌದು ಸರ್, ಇದು ಬರೀ ನೆಡೋದೊಂದೇ ಅಲ್ಲ, ಈ ಗೊಬ್ಬರ ಹಾಕೊಳ್ಳೋದಿರ್ಬೋದು, ಸಾಲ್ ತೆಗಿಯೋದು, ಕಬ್ಬು ಅದನ್ನೇ ಕಟ್ ಮಾಡ್ಕೊಂಡು ನೆಟ್ಕೊಂಡು ಹಿಂದೆ ಮಣ್ಣು ಮುಚ್ಕೊಂಡು ಹೋಗುತ್ತೆ.
ಹಾಂ ಹಾಂ
ನೋಡ್ಬೋದು ಇಲ್ಲಿ ಕಬ್ಬು ಕಾಣ್ತಿಲ್ಲ,
ಹ್ಞೂ ಹ್ಞೂ
ಕಬ್ಬು ಮುಚ್ಕೊಂಡು ಹೋಗಿದೆ.
ಹ್ಞೂ ಸರ್, ಅದ್ ಏನ್ ಮಾಡುತ್ತೆ?
ಹೌದು
ಕಬ್ಬು ಕಟಾವ್ ಮಾಡ್ತೈತಿ, ಹಾಕೊಂಡ್ ಹೋಕತಿ, ಮುಚ್ಕೊಂಡ್ ಹೋಕತಿ, ಗೊಬ್ಬರ ಹಾಕ್ತೈತಿ, ಸಾಲಿನ ಸಾಲ್ ಅಂತರ ಇದು ಮಾಡ್ಕೊಡ್ತ, ಮಾರ್ಕರ್ ಮಾಡ್ಕೊಡ್ತ,
ಹೌದು, ಹಾ, ಗೊಬ್ಬರನು ಹಾಕೊಂಡು ಹೋಗ್ತಾ ಇದ್ದೆ. ಹೌದು, ಹಾ ಹೌದು, ನೋಡ್ಬೋದು ನೀವು. ಹೌದು, ಮಾರ್ಕರ್ ನೋಡಿ, ಮಾರ್ಕರ್ ಅಡ್ಜಸ್ಟಬಲ್. ಹೌದು, ಇಷ್ಟು ಇದನ್ನ 4-5 ಕೆಲಸನ ಒಂದೇ ಮಿಷಿನ್ ಮಾಡುತ್ತೆ.
ಅಡ್ಜಸ್ಟಬಲ್ ಸರ್. ಇಷ್ಟು ಬೇರೆ ಇದರಲ್ಲಿ ನಮ್ಗೆ ಒಂದೇ ಮಿಷನ್ ಮಾಡುತ್ತೆ
ಹೌದು, ನೀವು ಇದನ್ನ ಆಳ್ ಕರ್ಕೋತೀನಿ ಅಂದ್ರೆ 4 ಜನ ಒಂದು 4 ಕೆಲ್ಸಕ್ಕೆ ಹೋಗ್ಬೇಕಾಗುತ್ತೆ.
ಇದೇ ಸರ್. 4 ಕಾಳು
ಒಬ್ಬ ಡ್ರೈವರ್, ಟ್ರ್ಯಾಕ್ಟರ್, ಹೆಲ್ಪರ್ ಇದ್ರೆ 4 ಕೆಲಸ ಅಟ್ ಎ ಟೈಮ್ ಮುಗಿಸ್ತು, ಒಂದೇ ಮಾಡುತ್ತೆ ಸರ್.
ಒಂದೇ ಮಾಡುತ್ತೆ ಸರ್. ಇದು ಏನ್ ಕಾಸ್ಟ್ ಸರ್?
ಇದು ಸಿಂಗಲ್ ರೋ ಬಂದು ನಾವು 90,000 ಕಾಸ್ಟ್ ಮಾಡ್ತಿದ್ವಿ.
ಹ್ಞೂ ಸರ್. ಅಂದ್ರೆ ಒಂಟಿ ಸಾಲು ಬಿಡುವಂತದ್ದು.
ಒಂಟಿ ಸಾಲು ಬಿಡುವಂತ 90,000.
ಹ್ಞೂ ಸರ್.
ನೀವು ಎರಡು ಸಾಲು ದೊಡ್ಡ ಮಿಷಿನ್ ಬೇಕು ಅಂದ್ರೆ 1,80,000. ನೀವು ಮಾರ್ಕೆಟ್ ಅಲ್ಲಿ ಎಲ್ಲಾರು ವಿಚಾರಿಸ್ಬೋದು, 1,10,000 ಮೇಲೆ ಇದೆ.
ಹ್ಞೂ ಹ್ಞೂ
ಹೌದು, ಇದ್ರ ಕಾಸ್ಟ್ ಬಂದು 1,10,000 ಮೇಲೆ ಇದೆ.
ಸರ್, ನಾವು ಇದನ್ನ ರೈತರು ನಮಗ್ ಬೇಕಂದ್ರ ಎಲ್ಲಿ ಬಂದು ಸಂಪರ್ಕ ಮಾಡ್ಬೇಕು ಸರ್?
ಹೌದು, ಹಾ ಸರ್, ನಾವು ನಮ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀವಿ. ನಾವು ಅವ್ರಿಗೆ ಬೇಕು ಅಂದ್ರೆ, ಇಂಡಿವಿಜುವಲ್ ಆಗಿ ಬೇಕು ಅಂದ್ರೆ ನಾವು ಡೆಲಿವರಿ ಮಾಡಿಸ್ಕೊಡ್ತೀವಿ.
ಹಾಂ ಹಾಂ ಹಾಂ
ನೀವು ಯಾರು ಡೀಲರ್ಸ್ ಯಾರು ಇಂಟ್ರೆಸ್ಟ್ ಇದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು, ನಾವು ಮಾತಾಡ್ತೀವಿ ಸರ್.
ಡೀಲರ್ಸ್ ಕೂಡ ನಿಮ್ಮ ಹತ್ರ ಭೇಟಿ ಆದ್ರೆ ಸರ್ ಅವ್ರಿಗೆ ನೀವು ಇದು ಮಾಡ್ತೀರಿ.
ಹೌದು ಸರ್, ಹಾ, ಮೋಸ್ಟ್ welcome.
Single ಆಗಿ ರೈತರಿಗೆ ಬೇಕಂದ್ರ ನಿಮ್ಮ ಹತ್ರ ಬಂದ್ರ ಅವ್ರಿಗೆ ನೀವು ಕೊಡ್ತೀರಿ ಸರ್.
ಹೌದು, ನಾವೇ ಡೆಲಿವರಿ ಮಾಡ್ಕೊಡ್ತೀವಿ ಸರ್.
ಸರ್,
ನಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಮೋಸ್ಟ್ welcome.
Contact ಮಾಡಿ ಸರ್.
ಹೌದು,
ನೀವೇನಾದ್ರೂ ಸಬ್ಸಿಡಿ ಗಿಬ್ಸಿಡಿ ಏನೋ ಐತೆ?
ಇಲ್ಲ ಸರ್, ಸಬ್ಸಿಡಿ ಏನಿಲ್ಲ, ಇಂಡಸ್ಟ್ರಿ ರೇಟ್ಗೆ ನಾವು ಕೋಟ್ ಮಾಡ್ತಿದ್ವಿ.
ಇಂಡಸ್ಟ್ರಿ ರೇಟ್ನಲ್ಲೇ ಸಿಗುತ್ತೆ ಸರ್.
ಹೌದು ಹೌದು
ಸರ್, ಅದು ಯಾವ್ಯಾವ ತರ ಅವ್ರಿಗೆ ರೈತರಿಗೆ ಅದರ ಫ್ಯೂಚರ್ ಲಾಭ?
ಹೌದು ಸರ್, ಇದು ಏನ್ ಲಾಭ ಅಂದ್ರೆ ಒಂದ್ ದಿನಕ್ಕೆ 6ರಿಂದ 7 ಎಕರೆ ಕವರ್ ಮಾಡ್ಬೋದು.
6 ಹಾಂ ಸರ್, ಎಕ್ಸ್ಪೀರಿಯನ್ಸ್.
ಕಬ್ಬು ಬಿಡೋನು ಮತ್ತೆ ಡ್ರೈವರು ಅನುಭವ ಇತ್ತು, ಅವ್ನ್ ಸ್ಕಿಲ್ಫುಲ್ ಅಂದ್ರೆ 7-8 ಎಕರೆವರೆಗೂ ಒಂದ್ ದಿನಕ್ಕೆ ಕವರ್ ಮಾಡ್ಬೋದು ಸರ್.
ಹಾಂ ಹಾಂ ಹ್ಞೂ ಹ್ಞೂ ಸರ್, ಇವೆಲ್ಲ ಎಷ್ಟು ಗುಣಮಟ್ಟದ ಆಗಿರ್ಬೋದು ಎಲ್ಲ ಕಬ್ಬಣ ಆಗಿರ್ಬೋದು?
ಸರ್ ಇದೆಲ್ಲ ಒಳ್ಳೆ, ನಾವು ಲಾಭ ಮಾಡ್ಬೇಕು ಅಂತ ಯಾವ್ದು ಇಲ್ಲ, ಎಲ್ಲ ಒಳ್ಳೆ ಗುಣಮಟ್ಟದ ಕ್ವಾಲಿಟಿ ಕಾಂಟ್ರಿಬ್ಯೂಷನ್ ಇರ್ಬೇಕು ಸೊಸೈಟಿಗೆ ಅಂತ ಎಲ್ಲ ಕ್ವಾಲಿಟಿವೇ ಯೂಸ್ ಮಾಡಿರೋದು ನಾವು.
ಹ್ಞೂ
ಈ ಚೈನ್ ನೋಡ್ಬೋದು, ಆ ಬ್ಲೇಡ್ ನೋಡ್ಬೋದು, ಎಲ್ಲ ಕ್ವಾಲಿಟಿ ಇದೆ.
ಹ್ಞೂ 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 ಸರ್, ಹ್ಞೂ ಅದ ಕಬ್ಬು ಕಟಾವು ಮಾಡೋದು ಬ್ಲೇಡ್ ಆಗಿರ್ಬೋದು ಸರ್.
ಹೌದು, ಎಲ್ಲ ಹೌದು. ಈ ಕೋನ್ ಅಲ್ಲಿ ಬಿಡಬೇಕು ಕಬ್ಬು.
ಹ್ಞೂ ಹ್ಞೂ ಸರ್, ಇದು ಗೊಬ್ಬರ ಹಾಕೋದು ಸರ್,
ಗೊಬ್ಬರದ ಪೆಟ್ಟಿಗೆ ಇದು 20 ಕೆಜಿ ಕೆಪಾಸಿಟಿ.
20 ಕೆಜಿವರೆಗೆ ಗೊಬ್ಬರ ಹಾಕೋ ಕೆಪಾಸಿಟಿ ಐತೆ ಸರ್.
ಹೌದು. ಹೌದು
ಅಂದ್ರೆ ಒಂದು ಒಳ್ಳೆ ಪ್ಯಾಕೇಜ್ ಇರುವಂತ ಒಂದು ಕಬ್ಬು ನಾಟಿ ಮಾಡುವಂತ ಯಂತ್ರ ಅಂತ ಹೇಳ್ಬೋದು ಸರ್.
ಹೌದು. ಹೌದು ಸರ್, Most useful.
ನೋಡಿ ಸ್ನೇಹಿತರೆ, ನಾನು ಸಾಕಷ್ಟು ಯಂತ್ರಗಳನ್ನ ನಿಮಗೆ ಪರಿಚಯ ಮಾಡಿಕೊಟ್ಟಿನಿ. ಅಂಥದ್ರಲ್ಲೇ ಒಂದು ಅತ್ಯುತ್ತಮ ಯಂತ್ರ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಬೇರೆ ಬೇರೆ ಉತ್ತರ ಕರ್ನಾಟಕದಲ್ಲಿ ನಾನು ಮೆಕ್ಕೆಜೋಳ ಆಗಿರ್ಬೋದು, ಬೇರೆ ಬೇರೆ ಇದ್ರದ್ದು ಎಡೆಕುಂಟೆ ಆಗಿರ್ಬೋದು, ಗಡ್ಡೆ ಕುಂಟೆ ಆಗಿರ್ಬೋದು, ಕಳೆನ ಯಾವ್ದಾದ್ರು ಅಂಥವು ನಾನು ಪರಿಚಯ ಮಾಡ್ಕೊಟ್ಟೆ. ಅದರಲ್ಲಿ ಏನಾಗ್ಬೇಕು, ಇಡೀ ನಮ್ಮ ಕರ್ನಾಟಕದ ಅಂದ್ರೆ ಎಲ್ಲಾ ಕಬ್ಬು ಬೆಳೆಗಾರರಿಗೆ ಒಂದು ಒಂದು ಏನಂದ್ರೆ ಒಂದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಇದು ಕಬ್ಬು ನಾಟಿ ಮಾಡೋಕೆ ಒಂದು ದಿನದಲ್ಲಿ ಸುಮಾರು 5ರಿಂದ 6 ಎಕರೆ ಅಂತಾನೆ ಹೇಳ್ತಾರೆ. ಕಡಿಮೆ ಅಂದ್ರೆ 4 ಎಕರೆ ಯಾರಾದ್ರೂ ಒಬ್ಬ ರೈತ, ಒಬ್ಬ ಡ್ರೈವರ ಮತ್ತು ಒಬ್ಬ ಹೆಲ್ಪರ್ ಸರಿಯಾಗಿ ಅವ್ರಿಗೆ ನಿರ್ವಹಣೆ ಮಾಡೋದು ಗೊತ್ತಿತ್ತಂದ್ರೆ 4 ಎಕರೆಯಿಂದ 5 ಎಕರೆವರೆಗೆ ಬಿತ್ತಬಹುದು, ನಾಟಿ ಮಾಡ್ಬೋದು ಅಂತ ಹೇಳ್ತಾರೆ. ಅದು ನೋಡ್ರಿ, ಸಾಲ ಸಾಲ ನೀವ್ಯಾರ ಓವರ್ಲ್ಯಾಪ್ ಮಾಡ್ಬೇಕಂದ್ರ ಫಸ್ಟ್ ಗೇರ್, ಇಲ್ಲ ಸ್ಪೀಡ್ ಬೇಕಂದ್ರೆ ಎರಡನೇ ಗೇರ್ನಲ್ಲಿ ನೀವು ಯಾವ ತರ ನೀವು ಬೇಕು ಅದೇ ತರನ ನೀವು ಬಿತ್ತನೆ ಮಾಡ್ಬೋದು.
ಅಂತರ ಬೇಕು ಕಬ್ಬಿನ ಕಬ್ಬಿನ ಸೆಕೆಂಡ್ ಗೇರ್ ಫ್ಲೋ
ಜೊತೆಗೆ ಗೊಬ್ಬರ ಅದು ತಾನಾಕಂತೈತಿ. ಅದು ಯಾವ ತರ ಅಂದ್ರೆ 20 ಕೆಜಿ ಗೊಬ್ಬರನ ನಾವು ಒಂದು ಸರಿ ಅದರಲ್ಲಿ ಡಬ್ಬೆಯಲ್ಲಿ ಬಾಕ್ಸ್ ನಲ್ಲಿ ನಾವು ತುಂಬೋದು. ಆ ಜೊತೆಗೆ ಒಂದು ನಾವು ಸಾಲಿನ ಸಾಲ ಅಂತರ ಅಂದ್ರೆ 3 ಅಡಿ 4 ಅಡಿ ಬೇಕಪ್ಪ ಅಂದ್ರೆ ಅದು ಅಡ್ಜಸ್ಟಬಲ್ ಮಾಡ್ಕೋಬಹುದು.
ಮಾಡ್ತಾರೆ.
ಈ ತರ ಅಡ್ಜಸ್ಟಬಲ್ ಮಾಡ್ಕೊಂಡು ಸಾಲುಗಳನ್ನ ನೀಟಾಗಿ ನಾವು ನೋಡ್ಬೋದು. ಇಲ್ಲೆಲ್ಲ ನೋಡ್ಬೋದು ನಾವು ಯಾವ ತರ ಕಾಣುತ್ತೆ ಸಾಲುಗಳಂತ. ಇಷ್ಟು ನೀಟಾಗಿ ನಮಗೆ ಬೇಕಾದ ರೀತಿಯಲ್ಲೇ ಒಂದು ಕಬ್ಬು ನಾಟಿ ಮಾಡೋ ಯಂತ್ರವನ್ನು ನೀವು ಪಡಿಬೇಕಪ್ಪ ಅಂದ್ರೆ ಅವ್ರ ನಂಬರ್ ನಾನು ನನ್ನ ಇದ್ರ ಮೇಲೆ ಸ್ಕ್ರೀನ್ ಮೇಲೆ ಇದು ತೋರಿಸ್ತೀನಿ. ಜೊತೆಗೆ ನೀವು ಸಂಪರ್ಕಿಸಬೇಕಂದ್ರೆ ಸರ್ ಜೊತೆ ಸರ್ ಎಲ್ಲಿ ಬರೋಕೆ ಹೇಳ್ಬಿಡಿ ಸರ್.
ಹಾ ಸರ್, ನಮ್ದು ಆಫೀಸ್ ಬಂದು ರಾಮನಗರ ಹತ್ರ ಮಾಯಗನಹಳ್ಳಿ, ರಾಮನಗರದಿಂದ 7 ಕಿಲೋಮೀಟರ್ಸ್, ಚೆನ್ನಪ್ಪರ ದೊಡ್ಡಿ ಅಂತ ಇದೆ, ಅಲ್ಲೇ ಇದೆ. Fission Agritech Private Limited, Ramanagara. ಹೌದು,
ನೋಡ್ರಿ ಸರ್, ಅಡ್ರೆಸ್ಗೆ ನೀವು ಬಂದ್ರು ನಿಮ್ಗೆ ಅವರು ಸಿಂಗಲ್ ಆಗಿ ಅವ್ರು ಕೊಡ್ತಾರ.
ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಪ್ರೊವೈಡ್ ಮಾಡ್ತೀವಿ ಡೀಟೇಲ್ಸ್.
ನೀವು ಡೀಲರ್ಸ್ ಯಾರಾದ್ರೂ ಬೇಕಂದ್ರ ಅವ್ರ ಹತ್ರ ಬಂದ್ರ ಅವ್ರು ಡೀಲರ್ಶಿಪ್ ಕೊಡ್ತಾರ.
ಹೌದು.
ಒಟ್ಟು ಒಂದ್ ಎಲ್ಲಾ ರೀತಿ ಒಂದು ಒಳ್ಳೆ ಪ್ಯಾಕೇಜ್ ಇರುವಂತ ಒಂದು ಕಬ್ಬು ನಾಟಿ ಮಾಡುವ ಯಂತ್ರ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಸಾಕಷ್ಟು ಯುವ ರೈತರಿಗೆ ಯೂಸ್ಫುಲ್ ಆಗುವಂತ ಒಂದು ವಿಡಿಯೋ ಅಂತ ನಾ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದ.
ಹಾ.
ನಮಸ್ತೆ ಸರ್.
ஆ ஓகே ஓகே. போடு போடு போடு. கேப்பே கொடுக்கக்கூடாது, போட்டே இருக்கணும். போடு.
ಸಾಕ್ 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 ಸಾಕ್.
கேப்பே இருக்கக்கூடாது, கண்டினியூஸாக.